ಜಿಲ್ಲಾ ಕುರುಹಿನ ಶೆಟ್ಟಿ ಮಹಿಳಾ ಸಂಘದ ಎಂಟನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಚಿಕ್ಕಮಗಳೂರು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅವಧೂತ ವಿನಯ್ ಗುರೂಜಿಯವರು ಮಾತನಾಡಿ, ನಮ್ಮ ಭಾರತ ದೇಶದಲ್ಲಿ ಹೆಣ್ಣಿಗೆ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಹೆಣ್ಣು ಕೂಡ ಸಮಾಜದಲ್ಲಿ ಸಮಾನಳು. ನಾವು ವಾಸ ಮಾಡುತ್ತಿರುವ ಭೂಮಿ, ಹರಿಯುವ ನದಿ ಒಂದು ಹೆಣ್ಣು. ಹೆಣ್ಣಿಗೆ ಅಪಾರ ಸ್ಥಾನ ನೀಡುವುದು ನಮ್ಮ ಭಾರತ ದೇಶದಲ್ಲಿ ಹೊರತು ಬೇರಾವ ದೇಶದಲ್ಲೂ ಕೂಡ ಇಷ್ಟೊಂದು ಸ್ಥಾನ ನೀಡಿಲ್ಲ ಎಂದರು.
ಆ ಮಹಿಳೆಗೆ ದೊಡ್ಡ ಜವಾಬ್ದಾರಿ ಇದೆ. ನಿಮಗೆಲ್ಲ ಒಂದು ದುಃಖ ಇದೆ, ನಾವಿಷ್ಟು ದುಡಿತೀವಿ. ನಾರ್ಮಲಿ ಹೆಣ್ಮಕ್ಳಿಗೆ ನಮ್ಮನ್ನು ಯಾರು ಅರ್ಥ ಮಾಡ್ಕೊಳ್ಳಲ್ಲ ಅಂತ. ನಾನು ಹೇಳಿದ್ನಲ್ಲ, ನೀವು ತ್ಯಾಗ ಮೂರ್ತಿಗಳು, ಪ್ರಾಣವನ್ನೇ ಪಣಕ್ಕಿಟ್ಟು ಇನ್ನೊಂದು ಜೀವವನ್ನು ಹೊರಗಿಟ್ಟ ತ್ಯಾಗಮೂರ್ತಿಗಳು. ಎಕ್ಸ್ಪೆಕ್ಟೇಷನ್ ಬಿಡಿ, ಅರ್ಧ ಕಾಯಿಲೆ ಹೋಗ್ತದೆ. ಮಗ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಸೊಸೆ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಇಲ್ಲ ನಾನು ಬಂದಿದ್ದೆ ಕೊಡ್ಲಿಕ್ಕೆ. ಭೂಮಿ ಮಾಡ್ತಾಳಲ್ಲ, ನಾವೇ ಯಾರೇ ಪಾಪಿ ಹೋಗಿ ಬೇಸಾಯ ಮಾಡಿದ್ರು ಒಂದು ಅಕ್ಕಿ ಹಾಕಿದ್ರು ಅವಳು ಇಷ್ಟು ಅಕ್ಕಿ ಮಾಡಿ ಕೊಡ್ತಾಳೆ. ಅದು ಹೆಣ್ಣಿನ ಗುಣ. ನೀವು ಮಾಡ್ತೀರಲ್ಲ ಅಲ್ವಾ? ಈಗಿನ ಹೆಣ್ಮಕ್ಳು ಮಾಡ್ತಾರೆ. ಒಂದು ಡೈಲಾಗ್ ಅತ್ತೆ ಬೈದ್ರೆ ಅದನ್ನು ನೂರು ಮಾಡಿ ಕೋರ್ಟಿಗೆ ತಗೊಂಡೋಗಿ ನಿಲ್ಲಿಸ್ತಾರೆ. ನೋಡಿ, ನಮ್ಮೂರು ನಾವು ಅಯೋಧ್ಯೆ ಮಾಡ್ಲಿಕ್ಕೆ ಹೊರಡ್ಬೇಕು. ಬರೀ ಕೂತಿಲ್ಲ ಅಯೋಧ್ಯೆ ಫೋಟೋ ಹಾಕೋದು, ಅಯೋಧ್ಯೆ ಗಿಫ್ಟ್ ಕೊಡೋದಲ್ಲ. ಅಟ್ಲೀಸ್ಟ್ ಅಲ್ಲಿ ಒಳ್ಳೊಳ್ಳೆ ಹೂವಿನ ಗಿಡ ನೆಡಿ datta peeta ದಲ್ಲಿ, ದತ್ತಾತ್ರೇಯರಿಗೆ ಎರಡು ಹೂ ತಲುಪ್ಲಿ. ದೇವಿರಮ್ಮನ ಬೆಟ್ಟದ ಹತ್ರ ಕಸ ಆಗಿರುತ್ತೆ, ಜಾತ್ರೆ ಆದ್ಮೇಲೆ ಕ್ಲೀನ್ ಮಾಡಿ ಅಲ್ವಾ? ಪ್ರಕೃತಿ ಸೇವೆ ಮಾಡ್ಬೇಕು, ಪಾಪ ಕಳೀತದೆ. ನದಿಯೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಅಷ್ಟೇನಿಲ್ಲ, ಏನಿಲ್ಲ, ನದಿ ಕಮ್ಮಿ ಇದೆ, ತುಂಗಭದ್ರದ ಹತ್ರ ಹೋಗ್ಬೇಕು. ಹ್ಮ್ ಒಳ್ಳೆ ಕೆಲಸ ಮಾಡಿ, ಒಳ್ಳೇದಾಗ್ಲಿ.
ಆದಂಥ ತಾಯಿಗೆ ಎಲ್ಲಿಲ್ಲದ ಗೌರವವನ್ನ ಕೊಡುವಂಥದ್ದನ್ನ ನಾವು ಬೆಳೆಸ್ಕೊಂಡು ಬಂದಿದ್ದೀವಿ. ಹಾಗೇನೆ ವೇದ ಕಾಲಗಳನ್ನ ಗಮನಿಸಿದಾಗ ಋಗ್ವೇದದ ಕಾಲದಲ್ಲಿ ಮೈತ್ರೇಯಿ, ಗಾರ್ಗಿ, ಲೋಪಾಮುದ್ರ ಈ ರೀತಿ ನಾನಾ ಜ್ಞಾನಿಗಳನ್ನ ಕಂಡು ಬರುತ್ತೆ. ಯಾಜ್ಞವಲ್ಕ್ಯರ ಜೊತೆನಲ್ಲಿ ಸಂವಾದಕ್ಕಿಳಿತಾರೆ ಅವರು. ಅಂದ್ರೆ ಆಗಿನ ಕಾಲದಲ್ಲೇ ಮಹಿಳೆಯರಿಗೆ ಸಮಾನ ಸ್ಥಾನಮಾನ ಸಿಗಬೇಕು, ನಾವು ಕೂಡ ವಿದ್ಯೆಯಲ್ಲಿ, ಬುದ್ಧಿಯಲ್ಲಿ, ಸಾಮರ್ಥ್ಯದಲ್ಲಿ ನಿಮಗಿಂತ ಕಡಿಮೆ ಏನಿಲ್ಲ. ಅದು ವೇದಾಧ್ಯಯನ ಇರಬಹುದು ಅಥವಾ ಪರಮಾತ್ಮನನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಳುವಂಥದ್ದು ಇರಬಹುದು, ನಿಮ್ಮಷ್ಟೇ ನಾವು ಸಾಮರ್ಥ್ಯವಂತರು ಅನ್ನುವಂಥದ್ದನ್ನ ಪ್ರಕಟಗೊಳಿಸ್ತಾರೆ. ಹಾಗಾಗಿ ಅವರು ಆ ವೇದ ಕಾಲದಿಂದಲೇ ಇದಕ್ಕೆ ಮುನ್ನುಡಿಯನ್ನ ಬರೆದಿದ್ರು.
ಈ ಸಂಕ್ರಾಂತಿಯ ಸಂದರ್ಭದಲ್ಲಿ ಮನೆಯೊಂದಿಗೆ ಮನಃಶಾಂತಿ ಇರಲಿ, ಹಸಿವಿನೊಂದಿಗೆ ಭೋಜನ ಸಿಗಲಿ, ಧನದೊಂದಿಗೆ ದಾನದ ಗುಣ ಬರಲಿ, ಹಾಸಿಗೆಯೊಂದಿಗೆ ನಿದ್ರೆ ಇರಲಿ ಅಂತ ಹೇಳಿ ಆ ರೀತಿ ಬದುಕಬೇಕು ಅಂತ ಹೇಳಿದ್ರೆ ನಾವು ನಮಗೋಸ್ಕರ ಮಾತ್ರ ಅಂತ ಯೋಚಿಸದೆ ಗುರೂಜಿಯವರು ಹೇಳಿದಂತೆ ನಮ್ಮ ಬದುಕಿನ ಜೊತೆಗೆ ನೆರೆಹೊರೆಯವರ ಬದುಕಿನಲ್ಲೂ ನಮ್ಮ ನೆರವಾಗೋಣ ಅಂತ ಹೇಳಿ ಕೇಶವ ಪ್ರಸಾದರು ನಮ್ಮ ಪಕ್ಷದ ಮುಖಂಡರು ಬೆಂಗಳೂರಿನಿಂದ ಇಲ್ಲಿಗೆ ಬಂದು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಕ್ಕೆ ಅವರಿಗೆ ನಾನು ಚಿಕ್ಕಮಗಳೂರಿನ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಿ.
ಈ ಮಹಿಳಾ ಸಂಘ ಉದ್ಘಾಟನೆ ಮಾಡಿರೋ ಉದ್ದೇಶ ಬಹುಶಃ ಎಲ್ಲರೂ ಸೇರಿ ಮಾಡಿರೋದು ಸಂಘಟನೆಗಾಗಿ. ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆಯಕ್ಕಾಗಲ್ಲ, ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ. ಒಬ್ಬರು ವ್ಯಕ್ತಿ ಹೋಗಿ ಯಾರನ್ನಾದ್ರೂ ಕೇಳಿದ್ರೆ, ಅದು ರಾಜಕೀಯವಾಗಿರ್ಬೋದು, ಧಾರ್ಮಿಕವಾಗಿ ಯಾರೇ ವ್ಯಕ್ತಿ ಹೋಗಿ ಕೇಳೋದಕ್ಕೂ, ಒಂದು ಸಂಘಟಿತರಾಗಿ ಹೋಗಿ ಯಾವುದನ್ನೇ ಕೇಳೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಹಾಗಾಗಿ ವ್ಯಕ್ತಿಗಿಂತ ಸಂಘಟನೆಗೆ ಹೆಚ್ಚು ಶಕ್ತಿ ಇರ್ತಕ್ಕಂಥ ಈ ಕಾಲದಲ್ಲಿ ಸಂಘಟನಾತ್ಮಕವಾಗಿ ಈ ಕುರುಹಿನ ಶೆಟ್ಟಿ ಮಹಿಳಾ ಸಂಘ ನಡೀತಾ ಇರೋದು ಬಹಳ ಸಂತೋಷದ ವಿಚಾರ. ಇನ್ನು ಮಹಿಳೆಯರ ಬಗ್ಗೆ ಈಗಾಗಲೇ ನಮ್ಮ ಕೇಶವ ಪ್ರಸಾದ್ ಜಿ ಅವರು ಬಹಳ ಸುದೀರ್ಘವಾಗಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಿಂದ ಹಿಡಿದು ನಮ್ಮ ದಕ್ಷಿಣ ಭಾರತದವರೆಗೂ ಎಲ್ಲ ಹೇಳಿದ್ದಾರೆ. ಹಾಗಾಗಿ ಅದನ್ನ ಹೇಳೋ ಅವಶ್ಯಕತೆ ಇಲ್ಲ. ಮಹಿಳೆಯರು ಸಬಲರು. ಇದು ಪುರುಷ ಪ್ರಧಾನವಾಗಿರ್ತಕ್ಕಂಥ ದೇಶ ಹಿಂದೆ ಆಗಿತ್ತು, ಈಗೇನು ಆ ರೀತಿ ಇಲ್ಲ. ಈಗ ಮಹಿಳೆಯರಿಗೂ ಪುರುಷರಷ್ಟೇ ಎಲ್ಲ ರೀತಿಯ ಸಮಾನ ಹಕ್ಕನ್ನ ಕೊಟ್ಟಿರೋದ್ರಿಂದ ಮಹಿಳೆಯರು ಸಮಾಜದಲ್ಲಿ ಮುಂದೆ ಬರಲಿಕ್ಕೆ ತುಂಬಾ ಹಲವಾರು ಅವಕಾಶ ಇದೆ.
ಆರೋಗ್ಯ ಕ್ಷೇತ್ರದಲ್ಲಿ ಹಲವು ಸಂಸ್ಥೆಗಳ ಜೊತೆಯಲ್ಲಿ ಉಚಿತ ಆರೋಗ್ಯ ಶಿಬಿರ, ಮಹಿಳೆಯರ ಸಬಲೀಕರಣ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗುತ್ತಿದ್ದೇವೆ. ಈ ಹಿಂದಿನ ಸಾಲಿನಲ್ಲಿ ಮಹಿಳಾ ಸಂಘದ ವತಿಯಿಂದ ಅತಿ ಬಡ ಕುಟುಂಬದ ಮೂರು ಹೆಣ್ಣು ಮಕ್ಕಳನ್ನು ಅವರ ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ ದತ್ತು ತೆಗೆದುಕೊಂಡು ಅದರಲ್ಲಿ ಒಬ್ಬರು ಇಂಜಿನಿಯರಿಂಗ್ ಮುಗಿಸಿ I T ಕ್ಷೇತ್ರದಲ್ಲಿ ಕೆಲಸದಲ್ಲಿದ್ದಾರೆ. ಇನ್ನೊಂದು ಹೆಣ್ಣು ಮಗು ಡಿಗ್ರಿ ಮುಗಿಸಿ ಕೆಲಸದಲ್ಲಿದೆ. ಮೊದಲನೇ ಹೆಣ್ಣು ಮಗುವಿನ ವಿದ್ಯಾಭ್ಯಾಸ ಸಂಪೂರ್ಣ ಖರ್ಚು ವೆಚ್ಚವನ್ನು ಖ್ಯಾತ ಇಂಡಸ್ಟ್ರಿಯಲಿಸ್ಟ್ ಆದ ಶ್ರೀ ಎಂ ಆರ್ ರಮೇಶ್ ವಹಿಸಿಕೊಂಡರೆ, ಎರಡನೇ ಹೆಣ್ಣು ಮಗುವಿನ ಖರ್ಚನ್ನು ಹಿಂದಿನ ಅಖಿಲ ಭಾರತ ಕುರುಹಿನ ಶೆಟ್ಟಿ ಮಹಿಳಾ ಸಂಘದ ಅಧ್ಯಕ್ಷರಾದ ಶ್ರೀಮತಿ ದೇವಿಕಾ ಭೂಷಣ್ ವಹಿಸಿಕೊಂಡಿದ್ದರು. ಈ ಸಮಯದಲ್ಲಿ ಅವರಿಗೆ ನಮ್ಮೆಲ್ಲರ ಧನ್ಯವಾದಗಳು ಅರ್ಪಿಸುತ್ತೇನೆ. ಉಳಿದವರ ಖರ್ಚನ್ನು ನಮ್ಮ ಸಂಘವೇ ಭರಿಸಿ ಭರಿಸಿದೆ ಎಂದು ಸಭೆಗೆ ತಿಳಿಸಲು ಹರ್ಷಿಸುತ್ತೇನೆ.
ಕಾರ್ಯಕ್ರಮದಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ, ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ, ಕೇಶವ್ ಪ್ರಸಾದ್, ವಿಧಾನ ಪರಿಷತ್ ಮಾಜಿ ಶಾಸಕರಾದ ಗಾಯತ್ರಿ ಶಾಂತೇಗೌಡ, ಜಿಲ್ಲಾ ಕುರುಹಿನ ಶೆಟ್ಟಿ ಮಹಿಳಾ ಸಂಘದ ಅಧ್ಯಕ್ಷರಾದ ಪುಷ್ಪ, ನಗರಸಭೆ ಅಧ್ಯಕ್ಷೆ ಸುಜಾತಾ ಶಿವಕುಮಾರ್, ನಗರಸಭೆ ಸದಸ್ಯರಾದ ರೂಪಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.